ಆತ್ಮೀಯ ಬಂಧುಗಳೇ, ಆಧ್ಯಾತ್ಮಿಕ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ, ವ್ಯಕ್ತಿಗಳು ವಾಸ ಮಾಡುವ ಕುಟುಂಬವೇ ಇರಲಿ, ಮಠವೇ ಇರಲಿ, ಆಶ್ರಮವೇ ಇರಲಿ, ಎಲ್ಲಿದ್ದರೂ ಕೂಡ ದೈವಿ ಭಾವವನ್ನು ಆಶ್ರಯಿಸಿ ನಾವು ಬದುಕನ್ನು ನಡೆಸಿದಾಗ ಅದು ಅಲ್ಲಿ ಒಂದು ಮಂಗಳಮಯವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಇಲ್ಲ ಅಂತಂದರೆ ನಾವು ಆಧ್ಯಾತ್ಮಿಕತೆ ಬೇರೆ, ಜಪ ಧ್ಯಾನಗಳು ಬೇರೆ, ಹೊರಗಿನ ಕೆಲಸ ಕಾರ್ಯಗಳೇ ಬೇರೆ. ಆದ್ದರಿಂದ ಹೊರಗಿನ ವ್ಯಕ್ತಿಗಳು ಅಂತಂದರೆ ಅವ್ರ ವ್ಯಕ್ತಿಗಳನ್ನ ಕಂಡ್ರೆ ನಮಗೆ ಆಗಲ್ಲ, ವ್ಯಕ್ತಿಗಳು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಇವೆಲ್ಲ ಭಾವನೆಗಳು. ಇವುಗಳೊಂದಿಗೆ ನಾವು ಮಠದಲ್ಲೇ ಇರಲಿ, ಮನೆಯಲ್ಲೇ ಇರಲಿ, ಎಲ್ಲೇ ಇದ್ದರೂ ಕೂಡ ನಾವು ಶಾಂತವಾಗಿ ಬದುಕೋದಕ್ಕೆ ಮತ್ತು ಸಾಧನೆಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಒಂದು ಕಥೆ. ಒಂದು ಮಠದಲ್ಲಿ ಬಹಳ ಜನ ಇರ್ತಾರೆ. ಕ್ರಮೇಣ ಕ್ರಮೇಣ ಎಲ್ಲರೂ ಬಿಟ್ಟು ಹೋಗ್ತಾ ಇರ್ತಾರೆ. ಅದನ್ನು ಗಮನಿಸಿದಂಥ ಒಂದು 4 ಜನ ಉಳ್ಕೊಂಡಿರ್ತಾರೆ. ಆವಾಗ ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಮಠದ ಒಬ್ಬರು ಮುಖ್ಯಸ್ಥರು ಹೋಗಿ ಒಬ್ಬರು ಮಹಾತ್ಮರನ್ನ ಯಾಕೆ ಹೀಗಾಗ್ತಾ ಇದೆ ಅಂತ ವಿಚಾರಿಸಿದ್ರಂತೆ. ಇಲ್ಲ, ಎಲ್ಲ ಸರಿ ಹೋಗುತ್ತೆ, ಆದರೆ ನೀವು ಒಬ್ಬರ ನಿಮ್ಮಲ್ಲಿ ಒಬ್ಬರು, ಈಗ ನೀವು ಇದ್ದಂಥ ಜನಗಳಲ್ಲಿ ಒಬ್ಬರು ದೇವದೂತರಿದ್ದಾರೆ, ಅಂದರೆ ದೇವನ ಪ್ರತಿನಿಧಿ ಇದ್ದಾರೆ, ದೇವರೇ ಅವ್ರನ್ನ ನಿಮ್ಮ ಜೊತೆಗಿರೋದಕ್ಕೆ ಕಳಿಸ್ಕೊಟ್ಟಿದ್ದಾನೆ, ಆದರೆ ಯಾರಂತ ಗೊತ್ತಿಲ್ಲ ಅಂತ ಅಷ್ಟೇ ಹೇಳ್ಬಿಟ್ಟು ಕಳಿಸಿರಂತೆ. ಅವ್ರ ಮಠಕ್ಕೆ ಬಂದು ಹೀಗೆ ಹೇಳಿದರು 4 ಜನರಿಗೆ, ನಮ್ಮಲ್ಲಿ ಯಾರೋ ಒಬ್ರು ದೇವದೂತರಿದ್ದಾರಂತೆ, ಹಾಗಾಗಿ ಯಾರಿದ್ದಾರಂತ ಗೊತ್ತಿಲ್ಲ ಅಂತ. ಅವಾಗ ನೀವು ಇರುವಂಥ ಜನರಿಗೆಲ್ಲ ಭಾವನೆ ಬರೋದಕ್ಕೆ ಪ್ರಾರಂಭ ಆಯಿತು. ಏನಂತಂದ್ರೆ, ಅವ್ರ ಜೊತೆ ಇರ್ತಕ್ಕಂಥ ವ್ಯಕ್ತಿಗಳು ಇವರು ಇರ್ಬೋದು, ಇವರು ಆ ದೇವದೂತರು, ದೇವ ಕಳಿಸಿಕೊಟ್ಟಿರ್ತಕ್ಕಂಥ ದೂತರು ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿ ಪರಸ್ಪರ ಒಬ್ಬರನ್ನೊಬ್ಬರು ಅವರೇ ದೇವದೂತರು ಅಂತ ಭಾವಿಸೋದಕ್ಕೆ ಪ್ರಾರಂಭ ಮಾಡಿದ್ರಂತೆ, ದೇವರ ಪ್ರತಿನಿಧಿಗಳಿದ್ದಾರೆ ಅಂತ. ಹಾಗೆ ಭಾವಿಸೋದಕ್ಕೆ ಪ್ರಾರಂಭ ಮಾಡಿದಾಗಿಂದ ಅವರಲ್ಲಿ ದ್ವೇಷ, ಅಸೂಯೆಗಳು ಅಥವಾ ಏನೋ ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಒಬ್ಬರ ಮೇಲೆ ಒಬ್ಬರಿಗೆ ಬರ್ತಕ್ಕಂಥ ಭಾವನೆಗಳು, ಇವೆಲ್ಲ ಬದಲಾವಣೆ ಆಗೋದಕ್ಕೆ ಪ್ರಾರಂಭ ಆಯ್ತು. ಯಾಕೆಂತಂದ್ರೆ ದೇವರಿಗೆ ನಾವು ಹಾಗೆ ಮಾಡ್ತೀವಿ, ದೇವರಿದ್ದಾನೆ, ನಮ್ಮೊಳಗೆ ಒಬ್ಬ ದೇವದೂತ ಇದ್ದಾನೆ ಅಂತ ಭಾವಿಸ್ತಾ ಪ್ರತಿಯೊಬ್ಬರು ಹಾಗೆ ಬದುಕಿದ್ರಂತೆ. ಕೊನೆಗೆ ಮಠದಿಂದ ಮಠಕ್ಕೆ ಆಮೇಲೆ ಬರೋರ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು. ಯಾಕೆ ಅಂತಂದ್ರೆ ಅಲ್ಲಿ ಯಾರೋ ದೇವದೂತ ಒಬ್ಬರಿದ್ದಾರೆ ಅಂತ ಭಾವನೆ ಎಲ್ಲರಲ್ಲೂ ಬರ್ತಾ ಹೋಯ್ತು. ಮಠಕ್ಕೆ ಬರುವ ಸಂಖ್ಯೆನೂ ಜಾಸ್ತಿ ಆಯಿತು, ಮಠದಲ್ಲಿ ಇರೋರ ಸಂಖ್ಯೆನೂ ಜಾಸ್ತಿ ಆಯಿತು ಅಂತ ಒಂದು ಘಟನೆ, ಒಂದು ಕತೆ. ಹಾಗೆ ಈ ಕತೆ ಏನು ಹೇಳುತ್ತಂದ್ರೆ, ನಮ್ಮ ಜೊತೆಗಿದ್ದವ್ರನ್ನೆಲ್ಲರೂ ಕೂಡ ನಾವು ಹಾಗೆ ಭಾವಿಸಿದಾಗ, ಗೌರವಿಸು ಜೀವನವ ಗೌರವಿಸು ಚೇತನವ ಅಂತ DVG ಅವರು ಹೇಳಿದ ಹಾಗೆ ನಾವು ನಮ್ಮೊಂದಿಗಿದ್ದವರನ್ನ ಗೌರವಿಸುವುದು ಮತ್ತು ಅವರಲ್ಲಿ ದೇವದೂತರಿದ್ದಾರೆ ಅಂತ ಭಾವಿಸ್ತಾ ಇದ್ರೆ ಖಂಡಿತ ಅಲ್ಲೊಂದು ಅಂತ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಈ ಕಥೆಯಿಂದ ನಮಗೆ ಗೊತ್ತಾಗುತ್ತೆ. ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣರು ಶ್ರೀ ಮಾತೆಯವರಿದ್ದಾಗ ತುಂಬ ಜನ ಅತಿಥಿಗಳು ಬರ್ತಿದ್ರು. ಪುಟ್ಟದಾದ ನಾಬತ್ ಖಾನೆ, ಪುಟ್ಟ ಒಂದು ಕೋಣೆಯಲ್ಲಿ ಶ್ರೀ ಮಾತೆಯವರು ಎಲ್ಲರಿಗೂ ಅಡಿಗೆಯನ್ನ ಮಾಡಬೇಕಾಗಿತ್ತು. ಅದು ಕೂಡ ಕಟ್ಟಿಗೆ ಮೇಲೆ ಒಲೆ, ಕಟ್ಟಿಗೆ ಒಲೆ, ಆ ಕಟ್ಟಿಗೆಯನ್ನು ಉರಿಸಿ ಅಡಿಗೆ ಮಾಡಬೇಕಾಗಿತ್ತು. ಎಷ್ಟೊಂದು ಅಷ್ಟು ಜನ ಮಾಡಬೇಕಾದ್ರೆ ಬಹಳ ಕಷ್ಟಪಟ್ಟು ಒಂದ್ಸರಿ ಮಾಡ್ತಿರ್ತಾರೆ. ಶ್ರೀರಾಮಕೃಷ್ಣ ಆ ದಾರಿಯಾಗಿ ನಡ್ಕೊಂಡು ಹೋಗ್ತಾ ಅದನ್ನ ನೋಡ್ತಾರೆ. ಆಮೇಲೆ ಆ ಕಡೆಗೆ ಪಂಚವಟಿಗೆ ಅಂತ ಜಾಗ ಅಲ್ಲಿ ಸಾಧನೆ ಮಾಡೋದಕ್ಕೆ ಅಂತ ಇತ್ತು. ಅಲ್ಲಿ ಹೋಗಿ ನೋಡ್ತಾರೆ. ಶ್ರೀರಾಮಕೃಷ್ಣರ ಶಿಷ್ಯ ಮುಂದೆ ಸ್ವಾಮಿ ಅದ್ಭುತಾನಂದ ಅಂತ ಆಗ್ತಾರೆ, ಲಾಟು ಮಹಾರಾಜ್ ಅಂತ. ಲಾಟು ಅಲ್ಲಿ ಹೋಗಿ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾನೆ. ಶ್ರೀರಾಮಕೃಷ್ಣರು ಹೋಗಿ ಕೇಳ್ತಾರೆ, ಅವನಿಗೆ ಎಬ್ಬಿಸಿ ಕೇಳ್ತಾರೆ, ಏನ್ ಮಾಡ್ತಾ ಇದ್ದೀಯಾ? ಜಗನ್ಮಾತೆಯ ಧ್ಯಾನವನ್ನು ಮಾಡ್ತಾ ಇದ್ದೇನೆ ಅಂತ. ಆವಾಗ ಶ್ರೀರಾಮಕೃಷ್ಣ ಹೇಳ್ತಾರೆ, ನೀನು ಇಲ್ಲಿ ಯಾವ ಜಗನ್ಮಾತೆಯನ್ನು ಧ್ಯಾನ ಮಾಡ್ತಾ ಇದ್ದೀಯೋ ಆ ಜಗನ್ಮಾತೆ ಅಲ್ಲಿ ಅಡಿಗೆ ಮನೆಯಲ್ಲಿ ಕಷ್ಟಪಟ್ಟು ಒಂದು ಅಡಿಗೆ ಮಾಡ್ತಾ ಇದ್ದಾಳೆ. ನೀನು ಹೋಗಿ ಅವಳಿಗೆ ಸಹಕಾರ ಕೊಟ್ಟರೆ ಈ ಧ್ಯಾನಕ್ಕಿಂತ ಹೆಚ್ಚು ಫಲ ನಿನಗೆ ಅಲ್ಲಿ ಅವಳು ಕೊಡ್ತಾಳೆ, ಸಿಗುತ್ತೆ ನಿನಗೆ ಅಂತ ಹೇಳಿ ಕಳಿಸ್ತಾರೆ. ಧ್ಯಾನದ ಕೂತವನನ್ನ ಎಬ್ಬಿಸಿ ಕಳಿಸ್ತಾರೆ ಅಡಿಗೆ ಮನೆಗೆ ಹೋಗಿ ಶಾರದಾ ದೇವರಿಗೆ ಸಹಾಯ ಮಾಡೋದಕ್ಕೆ. ಇದರಲ್ಲೂ ಕೂಡ ಒಂದು ಭಾವನೆ ಇದೆ. ಅಂದ್ರೆ ಆ ದೈವೀಕರಣವನ್ನು ನಾವು ಹೊರಗಡೆಗೆ ನಮಗೆ ಕಾಣುತ್ತಾ ಇಲ್ಲ. ಶಾರದಾ ಮಾತೆಯವರು ಅವನಿಗೆ ಹಾಗೆ ಒಬ್ಬ ಸಾಮಾನ್ಯ ಸ್ತ್ರೀಯಾಗಿ ಕಂಡಿರಬಹುದು. ಆದರೆ ಶ್ರೀರಾಮಕೃಷ್ಣ ಹೇಳಿದ ಮೇಲೆ ಆ ಶ್ರದ್ಧೆಯಿಂದ ಅವನು ಮಾಡ್ತಾನೆ. ಅಂದ್ರೆ ನಾವು ಜೊತೆಗಿದ್ದವರನ್ನ ದೈವಿ ಭಾವದಿಂದ ನೋಡುವುದನ್ನ ಅಭ್ಯಾಸ ಮಾಡಿಕೊಂಡಾಗ ನಮ್ಮಲ್ಲಿ ಒಂದು ಹೊಸ ಬೆಳಕು, ಅಂದ್ರೆ ಅದು ಪರಸ್ಪರ ಇರಬೇಕಾಗ್ತದೆ. ಕೆಲವು ಸಾರಿ ದೈವತ್ವ ಇರದೇ ಇರೋರ್ನ ಹಾಗೆ ಭಾವಿಸೋದು ವ್ಯಾವಹಾರಿಕವಾಗಿ ಕಷ್ಟ ಆಗತ್ತೆ. ಅವರು ಕೂಡ ದೇವರಂತೆ ನಮಗೆ ವರ್ತಿಸಿದ್ರೆ ಒಳ್ಳೆಯದು. ಕೆಲವು ಸಾರಿ ಹಾಗಾಗಲ್ಲ, ಯಾಕಂದ್ರೆ ಅವರಿಗೆ ಅದರ ಕಲ್ಪನೆ ಇರಲ್ಲ. ಆದ್ದರಿಂದ ಕಲ್ಪನೆ ಬರ್ಬೇಕು. ಅಂದ್ರೆ ಸುತ್ತ ಎಲ್ರಿಗೂ ಈ ಅರಿವು ಇರ್ಬೇಕು. ದೈವತ್ವದ ಪ್ರಜ್ಞೆ ಒಬ್ಬರಲ್ಲೇ ಇದ್ರೆ ಸಾಕಾಗಲ್ಲ, ಜೊತೆಗಿದ್ದವ್ರು ಎಲ್ಲರಲ್ಲೂ ಪರಸ್ಪರ ಇದ್ರೆ ಮಾತ್ರ ಒಂದು ವಾತಾವರಣ ಬರೋದಕ್ಕೆ ಸಾಧ್ಯ ಇದೆ. ಇದು ಕೂಡ ಪ್ರಯತ್ನ ಮಾಡಬಹುದಾದಂಥ ಒಂದು ಸಾಧನೆ.